ಪ್ರೀತಿಯ ಸಹೋದರ ಸಹೋದರಿಯರೇ, ಈ ದಿನ ಇಡೀ ಪ್ರಪಂಚದಲ್ಲಿ ಒಂದು ದೇಶ ಬಗ್ಗೆ ಮಾತು ವಿಡಿಯೋನಲ್ಲಿ, ಯುದ್ಧಗಳಲ್ಲಿ, ಅದು ಯಾವುದಂದರೆ ಜೆರುಸಲೇಮ್ ಪಟ್ಟಣ ಪ್ರಿಯರೇ. ಆ ಜೆರುಸಲೇಮ್ನಲ್ಲಿ ಯೇಸು ಕ್ರಿಸ್ತನು ಹುಟ್ಟಿದ್ರು. ಆ ಜೆರುಸಲೇಮ್ ಪಟ್ಟಣದಲ್ಲಿ ಯೇಸು ಕ್ರಿಸ್ತನು ಬಂದ ಮೇಲೆ ತನ್ನ ಎರಡು ಶಿಷ್ಯರನ್ನ ಅವರು ಪಕ್ಕದಲ್ಲಿರುವ ಒಂದು ಗ್ರಾಮಕ್ಕೆ ಹೋಗಿ ಅಂತ ಹೇಳಿ, ಆ ಗ್ರಾಮದಲ್ಲಿ ಒಂದು ಕತ್ತೆ ಮರಿ ಕಟ್ಟಿದೆ, ಅದನ್ನು ಬಿಡಿಸ್ಕೊಂಡು ಬನ್ನಿರಿ ಅಂತ ಹೇಳಿದರು. ಆ ಬಿಡಿಸ್ಕೊಂಡು ಬನ್ನಿರಿ ಅಂದ ತಕ್ಷಣ ಅವರು ಹೋಗಿ ಆ ಗ್ರಾಮದಲ್ಲಿ ಕತ್ತೆಯನ್ನು ಬಿಡಿಸಿ ಬಂದು ಎತ್ಕೊಂಡು ಬಂದರು. ಆ ಸಮಯದಲ್ಲಿ ಯೇಸು ಕ್ರಿಸ್ತನು ಅದ ಮೇಲೆ ಕೂತ್ಕೊಳ್ಳೋಕೆ ಮುಂಚೆ ಎಲ್ಲ ಅವ್ರ ಬಟ್ಟೆಗಳನ್ನ ಕತ್ತೆ ಮೇಲೆ ಹಾಕಿದ್ರು. ಯೇಸು ಕ್ರಿಸ್ತನ ಅದ ಮೇಲೆ ಕೂತ್ಕೊಂಡ್ರು. ಮಾರ್ಗದಲ್ಲಿ ಎಲೆಗಳು ಹಾಕು, ಬಟ್ಟೆಗಳು ಹಾಕಿ ಓಸಾನ ಅಂತ ಹೇಳ್ಕೊಂಡು ಅವರು ಜೆರುಸಲೇಮ್ ದೇವಾಲಯಕ್ಕೆ ಹೋದರು. ಪ್ರೀತಿಯ ಮಕ್ಕಳೇ, ಜೆರುಸಲೇಮ್ ಪಟ್ಟಣ ಅಷ್ಟು ಮುಖ್ಯವಾಗಿದೆ. ಯಾಕೆ ಇದು ಜೆರುಸಲೇಮ್ ಪಟ್ಟಣ ನಮ್ಗೆ ಹೇಳ್ತೀನಂದರೆ, ಯೇಸು ಕ್ರಿಸ್ತನು ಒಂದಾನೊಂದು ಕಾಲದಲ್ಲಿ ಏನಿಲ್ಲ, 93 ವರ್ಷದಲ್ಲಿ ಆ ಯೇಸು ಕ್ರಿಸ್ತನು ನನಗೆ ದರ್ಶನವಾಗಿ ಆತನ ಮುಖವನ್ನು ಕಾಣಿಸಿಕೊಟ್ಟು ಮಹಿಮೆಯಾದ ಮುಖವನ್ನು ನೋಡಿ ಅವರು ನನ್ನ ಹತ್ತಿರ ಬಂದು ಈ ಕಿವಿಗೆ ಹೇಳಿದ ಏನೆಂದರೆ, ಮಾರ್ಕ್ 11. ಆ ಮಾರ್ಕ್ 11 ಅಧ್ಯಾಯದಲ್ಲಿ ಅಲ್ಲಿ 12 ಶಿಷ್ಯರು ಮತ್ತು ಯೇಸು ಕ್ರಿಸ್ತನು ಜೆರುಸಲೇಮ್, ಬೆತ್ಪಾಗೆ, ಬೆತಾನಿಯ ಎಂಬ ಸ್ಥಳಕ್ಕೆ ಅಲ್ಲಿ ಬಂದರು ಎಂದು 11:1ನೇ ವಚನ ಹೇಳುತ್ತೆ ಮಕ್ಕಳೇ. ಅಲ್ಲಿ ಬಂದ ತಕ್ಷಣ ಕರ್ತನು ಕತ್ತೆ ಮರಿಯನ್ನ ಬಿಡಿಸ್ಕೊಂಡು ಬನ್ನಿ ಅಂದರು. ಕತ್ತೆ ಮರಿ ಮೇಲೇನೆ ಅವ್ರ ದೇವಾಲಯಕ್ಕೆ ಹೋಗ್ಬೇಕಂದು ಅವ್ರ ಆಸಕ್ತಿಯಿಂದ ಹೇಳಿದ್ರು ನನ್ನ ಪ್ರಿಯರೇ. ಆದ್ರಿಂದ ಪ್ರೀತಿ ಮಕ್ಕಳೇ, ಅದು ದರ್ಶನ ನನಗೆ ಮುಖಮುಖವಾಗಿ ಯೇಸು ಕ್ರಿಸ್ತನು ಬಂದು ಮಾತಾಡಿದ್ರು ನನ್ನ ಪ್ರಿಯರೇ. ಆದ್ದರಿಂದ ಈ ಜೆರುಸಲೇಮ್ ಪಟ್ಟಣ ಬಹಳ ಮುಖ್ಯ. ಯೇಸು ಹುಟ್ಟಿದ ಸ್ಥಳ ಮತ್ತು ಯೇಸು ಕ್ರಿಸ್ತನು ಆಲಯವನ್ನು ಅವರು ಪ್ರವೇಶ ಮಾಡಿ ಆ ಆಲಯನ ಶುದ್ಧೀಕರಿಸಿದ್ರು. ಪ್ರೀತಿ ಮಕ್ಕಳೇ, ಆಲಯ ಶುದ್ಧೀಕರಿಸಿದ್ರು, ಆ ಕತ್ತೆ ಮೇಲೆ ಹೋದರು ಯೇಸಪ್ಪ. ಆದರೆ ಆ ಆಲಯವನ್ನು ಕಟ್ಟಕ್ಕೆ, ಆ ಆಲಯದಲ್ಲಿ ಒಂದು ಸೇವಕನಾಗಿರೋಕ್ಕೆ ಕರ್ತನು ಕೊಟ್ಟಿದ್ದ ಒಂದು ದೊಡ್ಡ ಕೃಪೆಯಾಗಿ ಈ ದಿನ ನಿನ್ನ ಮಧ್ಯದಲ್ಲಿ ಈ ಪ್ರಾರಂಭ ಒಂದು ವಿಡಿಯೋನಲ್ಲಿ ನಿಮ್ಗೆ ಹೇಳ್ತೀನಿ ಪ್ರಿಯರೇ. ದೇವರು ನೀವು ಈ ವಾಕ್ಯವನ್ನು 11ನೇ ಅಧ್ಯಾಯನ ಓದ್ರಿ, ಅದ್ರ ಪ್ರಕಾರ ನನಗೆ ಮಾಡಿದ್ದಾರೆ. ಸಭೆ ಆಗಿದೆ. 1180 ಜನ ಮೇಲೆ ದೀಕ್ಷಾಸ್ನಾನ ಮಾಡಿ ನನಗೆ ಏನು ಗೊತ್ತಿಲ್ಲದ ಒಂದು ಮನುಷ್ಯನಾಗಿದ್ದ ಹಾಗೆ ಕಾಲದಲ್ಲಿ ಯೇಸು ಬಗ್ಗೆ ಗೊತ್ತಿಲ್ಲ, ಬೈಬಲ್ ಬಗ್ಗೆ ಗೊತ್ತಿಲ್ಲ. ಆತನು ದರ್ಶನವನ್ನು ಕೊಟ್ಟು ನನ್ನ ಹತ್ರ ಮಾತಾಡಿದ ಪ್ರೇರೆ. ಕರ್ತನು ತಾನೇ ನೀವು ಕೇಳೋ ಮಕ್ಕಳು ಪ್ರತಿಯೊಂದು ಕುಟುಂಬವನ್ನು ಆಶೀರ್ವಾದ ಮಾಡಲಿ. ನೀವು ಕೇಳತಕ್ಕಂಥ ಪ್ರತಿಯೊಂದು ಕುಟುಂಬದಲ್ಲಿ ಬಿಡುಗಡೆ ಆಗಲಿ ಯೇಸು ನಾಮದಲ್ಲಿ, ಆಮೇನ್.